ನಮಸ್ಕಾರ ಗೆಳೆಯರೇ, ಇವತ್ತು ನಾವು ಅತ್ಯಂತ ದುರಾದೃಷ್ಟಕರ ಮತ್ತು ಆಘಾತಕಾರಿ ಘಟನೆಯ ಬಗ್ಗೆ ಮಾತಾಡೋಣ. ನಿನ್ನೆ ಅಂದ್ರೆ ಜೂನ್ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಅಹಮದಾಬಾದ್ನಲ್ಲಿ ನಡೆದ ವಿಮಾನ ಅಪಘಾತದ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ಡಿಟೇಲ್ ಆಗಿ ಡಿಸ್ಕಷನ್ ಮಾಡೋಣ. ಗೆಳೆಯರೇ, ಈ ಘಟನೆ ನಿಜಕ್ಕೂ ನಮ್ಮೆಲ್ಲರನ್ನ ತಲ್ಲಣಗೊಳಿಸಿದೆ. ಪ್ರಿಲಿಮಿನರಿ ರಿಪೋರ್ಟ್ಗಳ ಪ್ರಕಾರ ಅಹಮದಾಬಾದ್ನ ಸರ್ದಾರ್ ವಲ್ಲಭಾಯ್ ಪಟೇಲ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಲಂಡನ್ಗೆ ಹೊರಟಿದ ಏರ್ ಇಂಡಿಯಾದ ವಿಮಾನ A I one seven one take off ಆದ ಕೆಲವೇ ಸೆಕೆಂಡುಗಳಲ್ಲಿ ಪತನಗೊಂಡಿದೆ. ಈ ವಿಮಾನದಲ್ಲಿ ಎರಡ್ನೂರ ನಲವತ್ತಕ್ಕೂ ಹೆಚ್ಚು ಪ್ರಯಾಣಿಕರು ಮತ್ತು ಸಿಬ್ಬಂದಿ ಇದ್ರು. ಟೇಕ್ ಆಫ್ ಆದ ನಲವತ್ತು ಸೆಕೆಂಡುಗಳ ನಂತರ ವಿಮಾನ ಇದ್ದಕ್ಕಿದ್ದಂತೆ ವೇಗವಾಗಿ ಕೆಳಗೆ ಇಳಿಯೋದಕ್ಕೆ ಪ್ರಾರಂಭಿಸಿತು ಹಾಗೂ ಟೇಕ್ ಆಫ್ ಆದ ಕೇವಲ ಎರಡು ನಿಮಿಷಗಳ ನಂತರ ಗುಜರಾತ್ನ ರೆಸಿಡೆನ್ಷಿಯಲ್ ಏರಿಯಾ ಒಂದರಲ್ಲಿ ಅಪ್ಪಳಿಸಿದೆ. ದುರದೃಷ್ಟವಶಾತ್ ಈ ಘಟನೆಯಲ್ಲಿ ವಿಮಾನದಲ್ಲಿದ್ದ ಎಲ್ಲ ಪ್ರಯಾಣಿಕರು ಮತ್ತು ಸಿಬ್ಬಂದಿ ಸಾವನ್ನಪ್ಪಿದ್ದಾರೆ ಅನ್ನೋ ವರದಿಗಳು ತಿಳಿಸಿವೆ. ಇದು ನಿಜಕ್ಕೂ ಭಾರತದ ನಾಗರಿಕ ವಿಮಾನಯಾನ ಇತಿಹಾಸದಲ್ಲಿ ಒಂದು ಕರಾಳ ದಿನವಾಗಿದೆ. ಈ ಅಪಘಾತದಲ್ಲಿ ನೆಲದ ಮೇಲಿದ್ದ ಕೆಲವರು ಗಾಯಗೊಂಡಿರುವ ಬಗ್ಗೆಯೂ ಕೂಡ ವರದಿಗಳು ಬಂದಿವೆ. ಗೆಳೆಯರೆ, ಈ ಘಟನೆ ಇಷ್ಟೊಂದು ಆಘಾತಕಾರಿಯಾಗಲು ಹಲವು ಕಾರಣಗಳಿವೆ. ಮೊದಲನೆಯದಾಗಿ, ಅಪಘಾತಕ್ಕೀಡಾದ ಈ ವಿಮಾನ Boeing seven eight seven Dreamliner ಆಗಿದ್ದು, ಈ ಮಾಡೆಲ್ನ ಏರೋಪ್ಲೇನು ತನ್ನ ಅತ್ಯುತ್ತಮ ಸುರಕ್ಷತಾ ದಾಖಲೆಗೆ ಹೆಸರುವಾಸಿಯಾಗಿದೆ. ಎರಡ್ ಸಾವಿರದ ಒಂಬತ್ತರಲ್ಲಿ ತನ್ನ ಮೊದಲ ಹಾರಾಟ ನಡೆಸಿದಾಗಿನಿಂದ ಇತಿಹಾಸದಲ್ಲಿ ಈ ವಿಮಾನ ಈ ಮಟ್ಟದ ಯಾವುದೇ ಅಪಘಾತಕ್ಕೆ ಒಳಗಾಗಿರಲಿಲ್ಲ. ಹದಿನಾರು ವರ್ಷಗಳ ಸುದೀರ್ಘ ಅವಧಿಯಲ್ಲಿ ಯಾವುದೇ ಪ್ರಮುಖ ಅಪಘಾತವಿಲ್ಲದೆ ಕಾರ್ಯನಿರ್ವಹಿಸುತ್ತಿದ್ದ ಈ ವಿಮಾನ ಈಗ ಈ ರೀತಿಯಾಗಿ ಕ್ರ್ಯಾಶ್ ಆಗಿರುವುದು ನಿಜಕ್ಕೂ ಅಚ್ಚರಿಯನ್ನುಂಟು ಮಾಡಿದೆ. ನಿಮ್ಗೆ ಗೊತ್ತಿರಬಹುದು, ಬೋಯಿಂಗ್ ಕಂಪನಿ ಇತ್ತೀಚಿನ ವರ್ಷಗಳಲ್ಲಿ B seven three seven Max ವಿಮಾನಗಳಲ್ಲಿನ manufacturing defects ಮತ್ತು ಹಲವಾರು ಅಪಘಾತಗಳಿಂದಾಗಿ ಕೆಟ್ಟ ಹೆಸರನ್ನ ಗಳಿಸಿದೆ. ಆದರೆ A I one seven one ವಿಮಾನವು B seven three seven Max ಆಗಿರಲಿಲ್ಲ. ಬದಲಿಗೆ ಅತ್ಯಾಧುನಿಕ ಮತ್ತು ವಿಶ್ವಾಸಾರ್ಹವೆಂದು ಪರಿಗಣಿಸಲಾಗಿದ್ದ ಡ್ರೀಮ್ ಲೈನರ್ ಆಗಿತ್ತು. ಈ ವಿಮಾನ ಕೇವಲ ಹನ್ನೊಂದು ವರ್ಷ ಹಳೆಯದಾಗಿತ್ತು. ಡ್ರೀಮ್ ಲೈನರ್ಗಳ ಸಾಮಾನ್ಯ ಲೈಫ್ ಸ್ಪ್ಯಾನ್ ಇಪ್ಪತ್ತರಿಂದ ಮೂವತ್ತು ವರ್ಷಗಳು ಅನ್ನೋದನ್ನು ಪರಿಗಣಿಸಿದ್ರೆ ಇದು ಅಷ್ಟೇನು ಹಳೆಯ ವಿಮಾನವಾಗಿರಲಿಲ್ಲ. ಇದಷ್ಟೇ ಅಲ್ಲದೆ ಪೈಲಟ್ಗಳ ಅನುಭವದ ಬಗ್ಗೆಯೂ ಕೂಡ ಯಾವುದೇ ಪ್ರಶ್ನೆಗಳಿಲ್ಲ. ಈ ವಿಮಾನವನ್ನು ಹಾರಿಸುತ್ತಿದ್ದ ಕ್ಯಾಪ್ಟನ್ ಸುಮಿತ್ ಸಬರ್ವಾಲ್ ಅವರು ಎಂಟು ಸಾವಿರದ ಎರಡ್ನೂರು ಗಂಟೆಗಳಿಗಿಂತಲೂ ಹೆಚ್ಚು ಹಾರಾಟದ ಅನುಭವವನ್ನ ಹೊಂದಿದ್ರು ಮತ್ತು ಅವರೊಂದಿಗೆ ಇದ್ದ ನಮ್ಮ ಕರ್ನಾಟಕದ ಮಂಗಳೂರಿನವರಾಗಿರುವ ಕೋ ಪೈಲಟ್ ಕ್ಲೈವ್ ಕುಂದರ್ ಅವರು ಕೂಡ ಒಂದ್ ಸಾವಿರದ ಒಂದೂರು ಗಂಟೆಗಳಿಗಿಂತ ಹೆಚ್ಚು ಹಾರಾಟದ ಅನುಭವವನ್ನ ಹೊಂದಿದ್ರು. ಹಾಗೂ ಇದು ವಿಮಾನಯಾನ ಕ್ಷೇತ್ರದಲ್ಲಿ ಅತ್ಯುತ್ತಮ ಅನುಭವವೆಂದು ಪರಿಗಣಿಸಲಾಗಿದೆ. ಅಂದ್ರೆ ಪೈಲಟ್ಗಳು ಅನಾನುಭವಿಗಳಾಗಿರ್ಲಿಲ್ಲ. ಹವಾಮಾನ ಪರಿಸ್ಥಿತಿಗಳನ್ನು ಪರಿಶೀಲಿಸಿದ್ರೆ ಅಪಘಾತ ಸಂಭವಿಸಿದ ಸಮಯ ಮಧ್ಯಾಹ್ನ ಒಂದು ಮೂವತ್ತರ ಸುಮಾರಿಗೆ. ಆಗ ಅಹಮದಾಬಾದ್ನಲ್ಲಿ ಸುಮಾರು ನಲವತ್ತು ಡಿಗ್ರಿ ಸೆಲ್ಸಿಯಸ್ ತಾಪಮಾನವಿತ್ತು. ಯಾವುದೇ ಬಲವಾದ ಗಾಳಿ ಬೀಸ್ತಾ ಇರಲಿಲ್ಲ ಮತ್ತು ವಿಸಿಬಿಲಿಟಿ ಆರು ಕಿಲೋಮೀಟರ್ಗಳಿಗಿಂತಲೂ ಹೆಚ್ಚಿದ್ದು ಉತ್ತಮವಾಗಿತ್ತು. ಅಂದ್ರೆ ಹವಾಮಾನವು ಈ ಅಪಘಾತಕ್ಕೆ ಕಾರಣವಾಗಿಲ್ಲ.
ಹಾಗಾದ್ರೆ ಸಮಸ್ಯೆ ಎಲ್ಲಿ ಉದ್ಭವಿಸಿತು? ಈ ಪ್ರಶ್ನೆ ಈಗ ನಮ್ಮೆಲ್ಲರ ಮನಸ್ಸಲ್ಲಿದೆ. ಸದ್ಯಕ್ಕೆ ನಿಖರವಾದ ಕಾರಣ ತಿಳಿದು ಬಂದಿಲ್ಲ. ವಿಮಾನದ ಬ್ಲಾಕ್ ಬಾಕ್ಸ್ಗಳಿಂದ ಮಾಹಿತಿಗಳನ್ನ ಹಿಂಪಡೆಯಲಾಗುತ್ತಿದೆ. ಇದು ಈ ದುರಂತದ ಹಿಂದಿನ ಸತ್ಯವನ್ನ ಹೊರಹಾಕುವ ಪ್ರಮುಖ ಸಾಧನವಾಗಿದೆ. ಆದರೆ ಪ್ರಾಥಮಿಕವಾಗಿ ನೋಡಿದ್ರೆ ಇದು ಅತ್ಯಂತ ಭೀಕರ ತಾಂತ್ರಿಕ ವೈಫಲ್ಯದ ಪ್ರಕರಣದಂತೆ ಕಾಣಿಸ್ತಾ ಇದೆ. ಟೇಕ್ ಆಫ್ ಆದ ಕೆಲವೇ ಸೆಕೆಂಡುಗಳಲ್ಲಿ ವಿಮಾನವು ದಿಢೀರಂತ ವೇಗವಾಗಿ ಕೆಳಕ್ಕೆ ಇಳಿಯಲು ಪ್ರಾರಂಭಿಸಿರುವುದು ಎಂಜಿನ್ನ ವೈಫಲ್ಯ ಅಥವಾ ವಿಮಾನದ ನಿಯಂತ್ರಣ ವ್ಯವಸ್ಥೆಯಲ್ಲಿನ ಯಾವುದೋ ಗಂಭೀರ ದೋಷದತ್ತ ಬೊಟ್ಟು ಮಾಡುತ್ತದೆ. ಮೇಂಟೆನೆನ್ಸ್ ಅಲ್ಲಿನ ಲೋಪದಿಂದ ಎಂಜಿನ್ ವೈಫಲ್ಯ ಸಂಭವಿಸಿತೆ ಅಥವಾ Boeing seven eight seven dream ಲೈನರ್ಗಳಲ್ಲಿ ಹಿಂದೆಂದೂ ಕಾಣದ ಹೊಸ ರೀತಿಯ ತಾಂತ್ರಿಕ ದೋಷ ಕಾಣಿಸಿಕೊಂಡಿತೆ? ಈ ಎಲ್ಲ ಪ್ರಶ್ನೆಗಳಿಗೆ ಬ್ಲ್ಯಾಕ್ ಬಾಕ್ಸ್ನಿಂದ ದೊರೆಯುವ ಮಾಹಿತಿ ಮತ್ತು ತನಿಖಾ ವರದಿಯೇ ಉತ್ತರ ನೀಡಲಿದೆ. ಈ ಘಟನೆ Air india ಮತ್ತು ಬೋಯಿಂಗ್ ಈ ಎರಡು ಕಂಪನಿಗಳ ಮೇಲೆ ಗಂಭೀರ ಪ್ರಶ್ನೆಗಳನ್ನ ಹುಟ್ಟಾಕಿದೆ. Air india ವಿಮಾನದ ನಿರ್ವಹಣೆ ಮಾನದಂಡಗಳು ಮತ್ತು ಬೋಯಿಂಗ್ ಡ್ರೀಮ್ ಲೈನರ್ ವಿನ್ಯಾಸದಲ್ಲಿ ಯಾವುದಾದರೂ ಗುಪ್ತ ದೋಷವಿದೆ ಅನ್ನೋದರ ಬಗ್ಗೆ ಇನ್ನೂ ತನಿಖೆ ಮಾಡಬೇಕಾಗಿದೆ. ಗೆಳೆಯರೇ, ಇದು ಡ್ರೀಮ್ ಲೈನರ್ ಪ್ಲೇನ್ ಮಾಡೆಲ್ನ ಇತಿಹಾಸದಲ್ಲಿ ಮೊದಲ ಅಪಘಾತವಾಗಿರುವುದರಿಂದ ಅಂತಾರಾಷ್ಟ್ರೀಯ ವಿಮಾನಯಾನ ಸಮುದಾಯ ಈ ಘಟನೆಯನ್ನ ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ಬೋಯಿಂಗ್ ಸೆವೆನ್ ಏಟ್ ಸೆವೆನ್ ವಿಮಾನಗಳ ಸುರಕ್ಷತೆಯನ್ನ ಮತ್ತೊಮ್ಮೆ ಪರಿಶೀಲಿಸುವ ಸಾಧ್ಯತೆ ಇದೆ. ಈ ದುರಂತವು ಭಾರತದ ನಾಗರಿಕ ವಿಮಾನಯಾನಕ್ಕೆ ದೊಡ್ಡ ಆಘಾತವನ್ನ ನೀಡಿದೆ. ಆದರೆ ನಾವು ತನಿಖಾ ವರದಿಗಾಗಿ ಕಾಯಬೇಕು ಮತ್ತು ಸತ್ಯ ಹೊರಬಂದ ನಂತರವೇ ಈ ಅಪಘಾತದ ಬಗ್ಗೆ ಸಂಪೂರ್ಣ ಚಿತ್ರಣ ಸಿಗಲಿದೆ. ಗೆಳೆಯರೇ, ಈ ಸಮಯದಲ್ಲಿ ನಾವು ಈ ದುರಂತದಲ್ಲಿ ಅಸುನೀಗಿದ್ದ ಎಲ್ಲರ ಆತ್ಮಕ್ಕೆ ಶಾಂತಿ ಕೋರೋಣ ಮತ್ತು ಅವರ ಕುಟುಂಬಗಳಿಗೆ ಈ ಅಗಲುವಿಕೆಯ ದುಃಖವನ್ನ ಭರಿಸುವ ಶಕ್ತಿ ನೀಡಲಿ ಅಂತ ಪ್ರಾರ್ಥಿಸೋಣ. ಈ ಘಟನೆ ಕುರಿತು ಯಾವುದೇ ಹೊಸ ಮಾಹಿತಿ ಲಭ್ಯವಾದರೆ ನಾನು ಖಂಡಿತವಾಗಿ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಅದಕ್ಕಾಗಿ ನೀವು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂತಹ ಬೆಲ್ ನೋಟಿಫಿಕೇಶನ್ ಐಕಾನ್ ಅನ್ನ ಆನ್ ಮಾಡಿ.